ಇವತ್ತೇನೋ ಪತ್ರಿಕೆಯಲ್ಲಿ ಒಂದು ಘಟನೆಯನ್ನು ನೋಡಿದೆ ನಾನು.
ಸ್ವಾಮಿಗಳವರಿಗೆ ಗೌರವ ಸತ್ಕಾರ ನೀಡುವಂತೂ ಅನಂತ ನಮಸ್ಕಾರಗಳು.
ಇಲ್ಲದೇ ಇದ್ದರೆ ಕಳೆದ ಹನ್ನೊಂದು ಹನ್ನೆರಡು ದಿವಸದಿಂದ ಸ್ವಲ್ಪ ಮಟ್ಟಿನ ಸಮಾಧಾನದ ವಾತಾವರಣವನ್ನು ನಾವು ಗಮನಿಸ್ತಾ ಇದ್ದೀವಿ.
ಚಳಕಾಪುರದ ಶ್ರೀಯುತರಾಗಿರುವ ಸದ್ಗುರು ಸಿದ್ಧಾರೂಢಪ್ಪನವರ ವಂಶಸ್ಥರಾಗಿರುವ ಭೀಮಾಶಂಕರ ಅವರಿಂದ ಗೌರವ ಸತ್ಕಾರ ನಡೀತಾ ಇದೆ.
ಪತ್ರಿಕೆಗಳಲ್ಲೆಲ್ಲ, ಟಿ ವಿಗಳಲ್ಲೆಲ್ಲ. ಆಮೇಲೆ ಜನನೂ ಸಹಿತ ಅವ್ರು ಬಂದು ಏನು ಮಾಡ್ಬೋದು, ಇದನ್ನು ಮಾಡ್ಬೋದು, ಅದನ್ನು ಮಾಡ್ಬೋದು ಅನ್ನೋದೇನು ಏನಿತ್ತು, ಆ ಭಯದಿಂದ ಇವತ್ತು ಹೊರಗೆ ಬಂದಿದ್ದಾರೆ, ನಿರ್ಭಯರಾಗಿದ್ದಾರೆ.
ಪೂಜ್ಯರಾಗಿರುವ ಶಶಿಕಾಂತ ಸ್ವಾಮಿಗಳು ಕೂಡ ಅಲ್ಲೇ ವೇದಿಕೆ ಮುಂಭಾಗದಲ್ಲಿ ಅವರು ಸದ್ಗುರು ಶಿವಾನಂದ ಭಾರತಿ ಅಪ್ಪನವರ ಪಕ್ಕದಲ್ಲಿಯೇ ಇರುವಂತದ್ದು ಅವರು, ಅವರಿಗೂ ಕೂಡ ಗೌರವ ಸತ್ಕಾರ.
ಅವ್ರನ್ನ ನಿರ್ಭಯರನ್ನಾಗಿ ಮಾಡಬೇಕು. ಸಾಲಗಾರರು ಯಾವುದೇ ಕಾರಣಕ್ಕೆ ಬಹಳಷ್ಟು ನೋವಿಗೆ ಒಳಗಾಗಬಾರ್ದು, ಅಥವಾ ಭಯದಿಂದ ಏನು ಹೆಚ್ಚು ಕಡಿಮೆ ಮಾಡ್ಕೋಬಾರ್ದು, ಅಥವಾ ಊರು ಬಿಟ್ಟು ಹೋಗಬಾರ್ದು ಅನ್ನೋದಕ್ಕೆ ಅವರಲ್ಲಿ ಆತ್ಮವಿಶ್ವಾಸ ಮೂಡಿಸೋದ್ರ ಜೊತೆಗೆ ಯಾರು ಕೆಟ್ಟ ರೀತಿಯೊಳಗೆ
ಮಠದ ಚೇರ್ಮನ್ ಆಗಿರುವ ಕಲ್ಯಾಣ ಅವರು ಶಿವಾನಂದ ಭಾರತಿ ಅಪ್ಪನವರ ಪಕ್ಕದಲ್ಲೇ ಇರುವಂತದ್ದು, ಅವರಿಗೂ ಕೂಡ ಚಳಕಾಪುರದ ಸದ್ಗುರು ಸಿದ್ಧಾರೂಢಪ್ಪನ ವಂಶಸ್ಥರಿಂದ ಗೌರವ ಸತ್ಕಾರ ನಡೀತಾ ಇದೆ. ವೇದಾಂತ ಪರಿಷತ್ತಿನ ಅಧ್ಯಕ್ಷರಾಗಿರುವ ಶ್ಯಾಮಣ್ಣ ಯೋಗಿಗಳಿಗೂ ಕೂಡ ಗೌರವ ಸತ್ಕಾರ ನಡೀತಾ ಇದೆ.
ಈ ಸಾಲ ವಸೂಲಿಯನ್ನ ಮಾಡುವಂತ ಪ್ರಯತ್ನ ಮಾಡ್ತಿದ್ರಲ್ಲ, ಅವರಿಗೆ ಸೂಕ್ತವಾಗಿರ್ತಕ್ಕಂಥ ಎಚ್ಚರಿಕೆಯನ್ನ ಕೊಟ್ಟಿದ್ದೇವೆ.
ಚಳಕಾಪುರದ ಸದ್ಗುರು ಸಿದ್ಧಾರೂಢಪ್ಪನವರ ನಾಯಕ.